ಅಕ್ರಮವಾಗಿ ಪಡಿತರ ಸಂಗ್ರಹಿಸಿದ್ದ ಗೋಡೌನ್ ಮೇಲೆ ದಾಳಿ ಮಾಡಲಾಗಿದೆ. 660 ಚೀಲ ಪಡಿತರ ಅಕ್ಕಿ ಅಕ್ರಮ ದಾಸ್ತಾನು ಪತ್ತೆ ಆಗಿರೋದು. ಜಮ್ಮನಹಳ್ಳಿ ಗ್ರಾಮದಲ್ಲಿ ಅಧಿಕಾರಿಗಳಿಂದ ದಾಳಿ ಮಾಡಲಾಗಿದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಜಮ್ಮನಹಳ್ಳಿ ತೀರ್ಥಕುಮಾರ್ ಎಂಬುವರಿಗೆ ಸೇರಿದ ಗೋದಾಮು ಇದು. ಆಹಾರ ಶಿರಸ್ತೇದಾರ್ ದ್ರಾಕ್ಷಾಯಿಣಿ ನೇತೃತ್ವದಲ್ಲಿ ದಾಳಿಯನ್ನು ಮಾಡಲಾಗಿದೆ. ಹಾಸನದ ಕೈಗಾರಿಕಾ ಪ್ರದೇಶದ ಗೋದಾಮಿನಿಂದ ಅಕ್ಕಿ ಸಾಗಾಟವನ್ನ ಮಾಡಲಾಗ್ತಾ ಇತ್ತು. ಪ್ರಮೋದ್ ಕುಮಾರ್ ಎಂಬುವವರ ವಾಹನದಲ್ಲಿ ಅಕ್ಕಿ ಸಾಗಾಟವನ್ನ ಮಾಡಲಾಗ್ತಾ ಇತ್ತು. ಇದೀಗ ನಾಲ್ವರ ವಿರುದ್ಧ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ನೀಡಲಾಗಿತ್ತು. 660 ಚೀಲ ಪಡಿತರ ಅಕ್ಕಿ ಇದು ಜಮನಹಳ್ಳಿ ಗ್ರಾಮದಲ್ಲಿ ಅಧಿಕಾರಿಗಳಿಂದ ದಾಳಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಾಕಿಕೊಳ್ಳಲಾಗಿದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನಲ್ಲಿ ತೀರ್ಥಕುಮಾರ್ ಎಂಬುವರಿಗೆ ಸೇರಿದಂಥ ಗೋದಾಮು ಇದು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಆಹಾರ ಶಿರಸ್ತೇದಾರ್ ದ್ರಾಕ್ಷಾಯಿಣಿಯವರ ನೇತೃತ್ವದಲ್ಲಿ ಈ ಒಂದು ದಾಳಿಯನ್ನ ಮಾಡಲಾಗಿದೆ.
121.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈ ರೇಡ್ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿದೆ?
ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ jammanahalli ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಜಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನ್ಯಾಯಬೆಲೆ ಅಂಗಡಿಯಲ್ಲಿ ಸುಮಾರು 660 ಚೀಲ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ದಾಸ್ತಾನು ಮಾಡಲಾಗಿತ್ತು ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬಂದಿರುವಂತದ್ದು. ಗೋದಾಮಿನ ಮೇಲೆ ಯಾವಾಗ ವಿಚಾರ ತಿಳಿಯುತ್ತೆ ಆಗ ಅಧಿಕಾರಿಗಳು ಕೂಡ ದಾಳಿಯನ್ನು ನಡೆಸಿದ್ದಾರೆ ಅನ್ನುವ ಮಾಹಿತಿ ಇದೆ. ಹಾಸನದ ಕೈಗಾರಿಕಾ ಪ್ರದೇಶದಲ್ಲಿರ್ತಕ್ಕಂತಹ ಗೋದಾಮಿನ ಸುಮಾರು 660 ಅಕ್ಕಿ ಚೀಲವನ್ನು ಸಾಗಣೆ ಮಾಡಲಾಗಿತ್ತು. ಪ್ರಮೋದ್ ಕುಮಾರ್ ಎಂಬುವರ ರಂಗಸ್ವಾಮಿ ಟ್ರಾನ್ಸ್ಪೋರ್ಟ್ಗೆ ಸೇರಿದಂತಹ KA 19C 7712 ಹಾಗೂ KA 19D 9533 ನಂಬರ್ನ ಲಾರಿಗಳಲ್ಲಿ ಸಾಗಣೆ ಮಾಡ್ಲಾಗ್ತಾ ಇತ್ತು. ಯಾವಾಗ ಈ ತರದ ವಿಚಾರ ಆರೋಪಗಳು ಸದ್ಯಕ್ಕೆ ಕೇಳಿ ಬರುತ್ತೆ. ಸಕಲೇಶಪುರ ತಾಲೂಕಿನ ಆಹಾರ ಇಲಾಖೆಯ ಅಧಿಕಾರಿ ಶಿರಸ್ತೇದಾರ್ ದಾಕ್ಷಾಯಣಿ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಸದ್ಯಕ್ಕೆ ನಾಲ್ವರ ವಿರುದ್ಧ ಪೊಲೀಸ್ ಠಾಣೆಗೆ ಈ ಅಧಿಕಾರಿಗಳು ದೂರನ್ನು ಕೂಡ ಕೊಟ್ಟಿರುವಂತದ್ದು. ಬಡವರಿಗೆ ಹಂಚಬೇಕಾದಂತಹ ಅಕ್ಕಿ ಅಕ್ರಮ ಗೋಡನ್ನಲ್ಲಿ ಪತ್ತೆ ಆಗುತ್ತೆ ಅಂತ ಅಂದ್ರೆ ಯಾವೆಲ್ಲ ರೀತಿಯಾಗಿ ಕೆಲಸ ನಡೀತಾ ಇದೆ, ಯಾವೆಲ್ಲ ರೀತಿಯಾಗಿ ಇದು ಪರೋಕ್ಷವಾಗಿ ಸಹಕಾರ ನೀಡ್ತಾ ಇರುವಂತವ್ರು ಯಾರು, ಈ ರೀತಿ ಎಷ್ಟು ದಿನಗಳಿಂದ ಈ ರೀತಿಯಾದಂತಹ ಕೆಲಸ ನಡೀತಾ ಇದೆ ಅನ್ನೋದನ್ನ ಸ್ವತಃ ಆಹಾರ ಇಲಾಖೆ ಅಧಿಕಾರಿಗಳು ಪತ್ತೆ ಹಚ್ಚಬೇಕಾಗಿದೆ. ಇದಕ್ಕೆ ಸಾಕಷ್ಟು ಸಂಬಂಧಪಟ್ಟಾಗೆ ಒಂದಿಷ್ಟು ಬಿಗಿಯನ್ನು ಕೂಡ ಮಾಡಲಾಗಿತ್ತು ಎಲ್ಲಿ ಹಾಸನ ಜಿಲ್ಲೆಯಲ್ಲಿ. ಮತ್ತೆ ಇದು ಮುಂದುವರೆದಿರುವಂತದ್ದು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ಲೋಪದೋಷ ಇದರಲ್ಲಿ ಕಾಣಿಸ್ತಾ ಇರುವಂತದ್ದು. ಕೆಲವು ಎಲ್ಲಾ ಅಧಿಕಾರಿಗಳು ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲವೊಬ್ರು ಅಧಿಕಾರಿಗಳ ಲೋಪದೋಷ ಇದಕ್ಕೆ ಕಾರಣ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸದ್ಯಕ್ಕೆ ಆಹಾರ ಇಲಾಖಾ ಅಧಿಕಾರಿ ದಾಕ್ಷಾಯಣಿ ನೇತೃತ್ವದಲ್ಲಿ ಈ ಅಕ್ಕಿಯನ್ನು ದಾಸ್ತಾನು ಅಕ್ರಮವಾಗಿ ಮಾಡಲಾಗಿತ್ತು. ಅಲ್ಲಿ ಹೋಗಿ ಅದನ್ನ ವಶಪಡಿಸ್ಕೊಂಡಿದ್ದಾರೆ. ಜೊತೆಗೆ ನಾಲ್ವರ ವಿರುದ್ಧ ಪೊಲೀಸ್ಗೆ ದೂರು ಕೊಟ್ಟು ಅವರನ್ನ ತನಿಖೆಗೆ ಮಾಡುವಂತೆ ಹೇಳಿರುವಂತದ್ದು. ನೀತಿ.
Thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಲ್ಲಿ ಹೋಗಿ ನಿಂತ್ಕೊಂಡ್ರಿ, ಮತ್ತೆ ಈ ಕಡೆಗೆ ಬಂದ್ರಿ.
ಹೋಗ್ಬಿಟ್ಟು ಏನು ಮಾಡೋಣ ಒಳಗಡೆ.